Hi friends, welcome back to my channel. ಇನ್ನು ಯಾರ್ಯಾರು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಬೆಲ್ಲೈಕ ಬಟನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಮತ್ತು ಯಾರ್ಯಾರು ನೀವು ಒಂದು ಈ ವಿಡಿಯೋ ನೋಡ್ತೀರಲ್ವ, ಒಂದೇ ಒಂದು ಲೈಕ್ ಕೊಡಿ. ನೀವು ಕೊಡೋ ಲೈಕಿಂದ ನಾನಂತೂ ಕೋಟ್ಯಾಧಿಪತಿ ಆಗಲ್ಲ, ಬಟ್ ಏನಂದರೆ ನಮಗೊಂದು ಎಂಕರೇಜ್ ಇರುತ್ತೆ. ಓ ಪರವಾಗಿಲ್ಲಪ್ಪ, ಕಸ್ಟಮರ್ಸ್ ವೀವರ್ಸ್ ನೋಡ್ತಾ ಇದ್ದಾರೆ, ನಮಗೂ ಒಂದು ವಿಡಿಯೋ ಮಾಡಬೇಕು ಅಂದರೆ ಒಂದು ಇಂಟ್ರೆಸ್ಟ್ ಇರುತ್ತೆ ಅಂತ ಹೇಳ್ತಾ, ನಿಮಗೆ ಡಿಸೈನ್ಸ್ ಬಗ್ಗೆನೂ ಏನಾದರೂ ಒಂದು ಅನಿಸ್ತು ಅಂದರೆ ಅದನ್ನು ಒಂದು ಕಮೆಂಟ್ ಮುಖಾಂತರ ನಮಗೆ ತಿಳಿಸ್ಬೋದು. ನಾನು ಈಗಾಗಲೇ ಕ್ವಶನ್ಸ್ ಎಲ್ಲ ನಾನು ಕೇಳಿದ್ನಲ್ಲ, ಆ ಒಂದು ಕ್ವಶನ್ಸ್ಗೆ ಆನ್ಸರ್ ಬಂದಿದೆ. ಬಟ್ ಅದ್ರ ಬಗ್ಗೆ ನಾನು ವಿಡಿಯೋ ಮಾಡಬೇಕು ಅಂದರೆ ತುಂಬಾ ಬ್ಯುಸಿ ಇದ್ದೆ. ನೆಕ್ಸ್ಟು ಒಂದು ಟುಮಾರೋ ಇಲ್ಲ ನಾಳೆಯಿಂದ ಆಗಲಿ ಅಥವಾ ಒಂದು ನೆಕ್ಸ್ಟ್ ವೀಕಿಂದ ನಾನು ಈ ಒಂದು ಏನು ಹೇಳಬೇಕಾ, ಮಂತ್ಲಿ ಒಬ್ಬೊಬ್ಬರಿಗೆ ನಾನು ಒಂದು ಪ್ರೈಸ್ ಅಥವಾ ಗಿಫ್ಟ್ ಹ್ಯಾಂಪರ್ ಕೊಡೋ ಒಂದು ವ್ಯವಸ್ಥೆ ನಾನು ಮಾಡ್ತಾಯಿದ್ದೀನಿ. ವಿಡಿಯೋನ ಎಲ್ಲಿ ಸಹ ಸ್ಕಿಪ್ ಮಾಡೋಕ್ಕೋಗ್ಬಿಡಿ, ಕೊನೆವರೆಗೂ ನೋಡಿ. ಮತ್ತು ನಿಮ್ಗೆ ಏನು ಅನಿಸ್ತು ಅನ್ನೋದನ್ನು ನನಗೆ ಒಂದು ಸ್ವಲ್ಪ ಒಂದೆರಡು ಸೆಕೆಂಡ್ ನನಗೆ ಅಂತ ಟೈಮ್ ಕೊಡಿ. ಬನ್ನಿ, ಹೆಚ್ಚಿಗೆ ಟೈಮ್ ವೇಸ್ಟ್ ಮಾಡಲ್ಲ. ಈಗ ಒಂದು ಡಿಸೈನ್ಸ್ ತೋರಿಸ್ತಾ ಇದ್ದೀನಿ. ಇದು ಬಂದು ಸಿಂಪಲ್ ಎಂಬ್ರಾಯ್ಡಿಂಗು, ಬೋಟ್ ನೆಕ್ಕಲ್ಲಿ ಒಂದು ಮಾಡಿರೋವಂಥದ್ದು ವರ್ಕು. ಫ್ಲವರ್ ಮಾಡಿದ್ದೀವಿ ಮತ್ತು ಲೋಡಿಂಗ್ ಕೊಟ್ಟಿದ್ದೀವಿ. ಇದು ಸ್ಲೀವ್ಸ್ ಅಷ್ಟೇ ಫ್ಲವರ್ ಬಂದಿದೆ. ಕಸ್ಟಮರ್ಸ್ ಹೇಳಿದರು, ಅಕ್ಕ ಬೇಡ ನಮಗೆ ಬ್ಯಾಕ್ ಇದು ಬೇಡ, ಫ್ರಂಟು ಕೊಡಿ ಹುಕ್ಕು ಅಂತ. ಹಾಗಾಗಿ ಫ್ರಂಟು ಕೊಟ್ಟಿದ್ದೀವಿ. ನೋಡಿ, ಸ್ಲೀವ್ಸಲ್ಲೆಲ್ಲ ಒಂದು ಎಲೆ ಎಲೆ ಟೈಪ್ ಕೊಟ್ಟು ಫ್ರಂಟು ಕೊಟ್ಟಿದ್ವಿ. ಮತ್ತು ಪ್ರಿನ್ಸ್ ಕಟ್ ಬಂದಿದೆ. ಪ್ರಿನ್ಸ್ ಕಟ್ ಬಂದು ಇದಕ್ಕೆ ನಾನು ವರ್ಕು ಸಹ ಬಂದಿದೆ. ಇದೊಂದು ಸಿಂಪಲ್ಲು ಮತ್ತು ರೇಟು ಅಷ್ಟೇ ಫ್ರೆಂಡ್ಲಿ ಆಗಿರುತ್ತೆ, ಫ್ರೆಂಡ್ಲಿ ಬಜೆಟ್ ರೇಟ್ ಇದು. ನಂತರ ಈ ಒಂದು ಬ್ಲೌಸ್ ನಾನೀಗ ನಿಮಗೆ ತೋರಿಸ್ತೀನಲ್ಲ, ಈ ಬ್ಲೌಸು ಸುಮಾರು ಲಾಸ್ಟ್ ಇಯರ್ ಅನ್ನೋದಕ್ಕಿಂತ ಒಂದು 2002 ಅಲ್ಲಂತನೂ ಇದು ಸುಮಾರು ಒಂದು ವೀಕ್ಲಿ ಒಂದು 5-5 ಬ್ಲೌಸ್ ರೆಡಿ ಮಾಡ್ತಾಯಿದ್ವಿ. ನೋಡಿ, ತುಂಬ ಚೆನ್ನಾಗಿರುವಂಥ ಡಿಸೈನ್ ಇದು. ತುಂಬ ಇಷ್ಟಪಟ್ಟು, ಅಂದರೆ ಸ್ಲೀವ್ಸಲ್ಲಿ ಆ ಬುಕ್ಕಲ್ಲಿ ಇರೋವಂಥದ್ದು ಇದು ಪಿಕಾಕು ಇದೊಂದೇ ಇರೋದು. ನಾನು ಸ್ವಲ್ಪ ಇಲ್ಲಿ ಆ್ಯಡ್ ಅಂದರೆ ಸೇರಿಸಿದ್ದೀನಿ ಡಿಸೈನ್ಸ್ನ. ಈ ಪಿಕಾಕೋ ಒಂದೇ ಆ ಬುಕ್ಕಲ್ಲಿರುವಂಥದ್ದು. ಮತ್ತು ಇದು ಬ್ಯಾಕ್ ನೋಡಿದ್ರಲ್ಲ, ನೋಡಿ ಚೆನ್ನಾಗಿ ನೋಡ್ಕೊಳ್ಳಿ ಇದು ಬ್ಯಾಕ್ನ. ಇದು ಬಂದು ಫ್ರಂಟ್ ಇದೇ ಥರ ಬಂದಿದೆ. ಮತ್ತು ಬೀಡ್ಸ್ ಆ್ಯಡ್ ಮಾಡಿದ್ದೀವಿ. ನಿಮಗೆ ಬೀಡ್ಸ್ ಬೇಕು ಅಂದರೂ ಓಕೆ, ಬೇಡ ಅಂದರೂ ಓಕೆ. ಬೀಡ್ಸ್ ಆ್ಯಡ್ ಮಾಡಿರೋದನ್ನ ರಿಮೂವ್ ಮಾಡ್ತೀವಿ. ಬೇಡ ನಮಗೆ ಅಂದರೆ ಸಿಂಪಲ್, ಇಲ್ಲ ಬ್ಯಾಕ್ ಏನು ವರ್ಕ್ ಕೊಟ್ಟಿದ್ದಾರೋ ಅದನ್ನೇ ಫ್ರಂಟ್ ಬೇಕು ಅಂದರೆ ಫ್ರಂಟ್ ವರ್ಕ್ ಕೊಡ್ತೀವಿ. ಮತ್ತು ಸಿಂಪಲಾಗಿ ಒಂದು ಲತ್ಕನ್ ಮಾಡಿಸಿದ್ದೀನಿ. ನಿಮಗೆಲ್ಲ ಇದು ಡಿಸೈನ್ಸ್ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇದು ಅಷ್ಟೇ, ಇದೊಂದು boat neck, but front work ಬಂದಿದೆ. ಫ್ರಂಟ್ ವರ್ಕ್ ಬಂದು ಸಾರಿ ಇದಿನ್ನೂ ಐರನ್ ಆಗಿಲ್ಲ ಬ್ಲೌಸು, ಬಟ್ ನಿಮ್ಮ ವಿಡಿಯೋಗೋಸ್ಕರ ತೊಗೊಂಡಿದ್ದೀನಿ ನಾನು. ನೋಡಿ, front work, boat neck. But ಇದು ಕಲರ್ ಕಾಂಬಿನೇಷನ್ ಇರಲಿಲ್ಲ. ಕಸ್ಟಮರ್ಗೆ ಹೇಳಿದೆ ನಾನು ಕಲರ್ ಕಾಂಬಿನೇಷನ್ ಮಾಡಿ ಅಂತ. ಬಟ್ ಅವ್ರು ಇಷ್ಟ ಬೇಡ ನನಗೆ, ಅದು ಏನಿದೆಯೋ ಅದೇ ರನ್ನಿಂಗಲ್ಲೇ ಇರಲಿ ಅಂತಂದರು. ಹಾಗಾಗಿ ಅವ್ರ ಕಸ್ಟಮರ್ ಏನು ಹೇಳಿದ್ರು ಅದೇ ಕಲರಲ್ಲೇ ನಾನು ಮಾಡಿಸಿರೋವಂಥದ್ದು. ಸ್ಲೀವ್ಸ್ ನೋಡಿ ಈ ಥರ ಬಂದಿದೆ. ಬಾರ್ಡ್ರ್ ಕೊಟ್ಟಿದ್ದೀನಿ ಮತ್ತು ಬ್ರೈಡಲ್ ಬೀಡ್ಸ್. ಬ್ಯಾಕು ಈ ಥರ, ಬೋಟ್ ನೆಕ್ಕು, ಬ್ಯಾಕ್ ಬಟನ್ ನೋಡಿ ತುಂಬ ಚೆನ್ನಾಗಿ ಬಂದಿದೆ. ಬ್ಯಾಕು ಅಷ್ಟೇ, ಸ್ಲೀವ್ಸು ಅಷ್ಟೇ. ಸ್ಲೀವ್ಸು ಒಂದು ಬಾರ್ಡರ್ ಕೊಟ್ಟು ಇದು ಕಲರ್ ಕಾಂಬಿನೇಷನ್ ಬಂದಿದ್ರೆ ಇನ್ನೂ ತುಂಬ ಚೆನ್ನಾಗಿ ಬರ್ತಾಯಿತ್ತು. ಸ್ಲೀವ್ಸು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ನಿಮಗೆ ಈ ಒಂದು ಡಿಸೈನ್ಸ್ ಏನಾದರೂ ಬೇಕಂದರೆ ಸ್ಕ್ರೀನ್ಶಾಟ್ ತೊಗೊಳ್ಳಿ ಅಂತ ಹೇಳ್ತಾ, ನೆಕ್ಸ್ಟ್ ಡಿಸೈನ್ ಬ್ಲೌಸ್ ಬಂದು ಇದೊಂದು ನಾರ್ಮಲ್ ಬೋಟ್ ನೆಕ್ಕು, ಸ್ವಲ್ಪ ನೆಟ್ ಕೊಟ್ಟಿದ್ದೀವಿ ಅಷ್ಟೇ. ನೋಡಿ, ಬ್ಯಾಕ್ ನೆಟ್ಟು ವಿ ನೆಕ್ ಬಂದಿದೆ, ನೆಟ್ ಕೊಟ್ಟಿದ್ದೀವಿ. ಮತ್ತು ಫ್ರಂಟ್ ಎಲ್ಲನೂ ನಾರ್ಮಲ್ಲು ಪ್ರಿನ್ಸ್ ಕಟ್ ಕೊಟ್ಟಿರೋವಂಥದ್ದು. ನಿಮಗೆ ಕಪ್ಸ್ ಬೇಕಂದರೆ ಕಪ್ಸ್ ಹಾಕ್ಕೋಬೋದು, ಬೇಡ ಅಂತಂದರೆ ಆಪ್ಷನಲ್ಲು, ಬೇಡ ಅಂದರೆ ಅದನ್ನು ರಿಮೂವ್ ಮಾಡ್ಕೋಬೋದು. ಬೇಡ ಕಪ್ಸು ಅಂತಂದರೆ ನಾರ್ಮಲ್ ಪ್ರಿನ್ಸ್ ಕಟ್ ಕೊಟ್ಕೊಂಡು ಈ ಒಂದು ಬ್ಯಾಕ್ ಮಾತ್ರ ಈ ಶೇಪ್ ಮಾಡಿದ್ದೀನಿ. ಕಸ್ಟಮರ್ಗೆ ಯಾವ ರೀತಿ ಬೇಕೋ ಆ ರೀತಿ ಕಸ್ಟಮೈಸ್ಡ್ ಬ್ಲೌಸು ಸಹ ನಾವು ಮಾಡಿಕೊಡ್ತೀವಿ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ನಮ್ಮನ್ನು ಆರಾಮಾಗಿ ಕೇಳ್ಬೋದು ಅಂತ ಹೇಳ್ಬೋದು. ಯಾಕೆಂದರೆ ಯಾವುದೇ ಒಂದು ಕಡೆ ಆಗಿರಲಿ ಕೊರಿಯರನ್ನು ನಾವು ಆಲ್ ಓವರ್ ಒಂದು ಕರ್ನಾಟಕ ಕೊರಿಯರ್ ಕಳಿಸ್ಕೊಡ್ತೀವಿ. ನಿಮಗೇನಾದರೂ ಅಕಸ್ಮಾತ್ ಒಂದು ಕೊರಿಯರ್ಗೆ ಪ್ರಾಬ್ಲಮ್ಮು ಆಗಲ್ಲ ಅಂತಂದರೆ ನನಗೆ ಒಂದು ವಾಟ್ಸಪ್ ಮುಖಾಂತರ ನಿಮ್ಮ ಒಂದು ಅಡ್ರೆಸ್ ಕಳಿಸಿದ್ರೆ ಆ ಒಂದು ನಮ್ಮ ಅಡ್ರೆಸ್ಸನ್ನು ನಾವು ಕಳಿಸ್ಕೊಟ್ಟಿರ್ತೀವಿ. ಆ ಅಡ್ರೆಸ್ಸನ್ನು ನೀವು ಬಟ್ಟೆನ ಕಳಿಸ್ಕೊಟ್ರೆ ನಾನು ಅದನ್ನು ವರ್ಕ್ ಮಾಡಿ ಆ ಒಂದು ಕ್ಲಾತ್ನ ನಿಮಗೆ ಒಂದು ಕೊರಿಯರ್ ಕಳಿಸ್ತೀವಿ ಅಂತ ಹೇಳ್ತಾ, ನಿಮಗೆಲ್ಲ ಬ್ಲೌಸ್ ಇದು ಇಷ್ಟ ಆಗಿದೆ ಇವತ್ತದ್ದು ಅಂತ, ಈ ದಿನದ್ದು ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಇವತ್ತಿನ ಕ್ವಶನ್ಸ್ ಬಂದು ನೋಡಿ, ಇದೊಂದು ಬ್ಲೌಸ್ ತೋರಿಸಿದ್ನಲ್ಲ, ಇದು 2022 ಅಲ್ಲಿ 1ಅಲ್ಲಿ ಎಲ್ಲ ಇದು ಜಾಸ್ತಿ ವರ್ಕ್ ರೆಡಿ ಆಗ್ತಾಯಿತ್ತು ಈ ಬ್ಲೌಸು ಅಂತ. ಬಟ್ ಇದು ಹ್ಯಾಂಡ್ ವರ್ಕ್ನ ಎಂಬ್ರಾಯ್ಡಿಂಗ್ ಕನ್ವರ್ಟ್ ಮಾಡಿದ್ದೀವಿ. ಇದು hand work blouse, hand work ಬ್ಲೌಸನ್ನ embroidering convert ಮಾಡಿರುವಂಥದ್ದು. ಇದು ಯಾವ ಒಂದು ಬುಕ್ಕಲ್ಲಿ ಇರುವಂಥದ್ದು ಅಂದರೆ ಆಲ್ಮೋಸ್ಟ್ ಈಗ ಎಲ್ಲನೂ ವಿಡಿಯೋನ ಟೈಲರ್ಗಳು ನೋಡ್ತಾ ಇರ್ತೀರ ಅಂತ ನನಗೆ ಗೊತ್ತು. ಮತ್ತು ಇದು ಬ್ಲೌಸು ಅಷ್ಟೇ, ಈ ಡಿಸೈನು ರನ್ನಿಂಗ್ ಡಿಸೈನ್ ಏನೇ. ಈ ಒಂದು ಡಿಸೈನ್ ನೀವು ನೋಡಿದ ತಕ್ಷಣವೇ ಹೇಳ್ತೀರಾ ಯಾವ ಒಂದು ಬುಕ್ಕಲ್ಲಿ ಯಾವ ಬುಕ್ ನಂಬರ್, ಜಸ್ಟ್ ಒಂದು ಬುಕ್ ನಂಬರ್ ಯಾವುದು ಅಂತ ನೀವು ಐಡಿಯಾ ಇದ್ದರೆ ನನಗೆ ಒಂದು ಕಮೆಂಟ್ ಹಾಕಿ. ನೋಡಿ, ಪಿಕಾಕೋ ನೋಡ್ಕೊಳ್ಳಿ, ಗೊತ್ತಾಗುತ್ತೆ ಬುಕ್ ನಂಬರ್ ಯಾವುದು. ಡಿಸೈನ್ ನಂಬರ್ ಇಲ್ಲ ಅಂದ್ರೆ ಪರವಾಗಿಲ್ಲ, ಬುಕ್ ನಂಬರ್ ನೀವು ಹೇಳಿದರೆ ನಿಮಗೆ ಒಂದು ಗಿಫ್ಟ್ ಹ್ಯಾಂಪರ್ ಇದೆ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. Thank you for watching.